ಬ್ಯಾಡ್ರಿ ಅಂತ ಅನ್ಬ್ಯಾಡ್ರ, ನಿಮ್ಮ ಕೈ ಮುಗಿದು ಕೇಳ್ಕೊತೀವಿ.
ಸುಮ್ಮ ಕುಂಡ್ರದಾಗದ ಇವ್ರದು.
ಯಾಕಂತ ಕೇಳಿದ್ರ, ಆ ಸಂಘಟನೆಯ ಜೊತೆಯಲ್ಲಿ ಮಾಸ್ತರ್ ಅವರು ಎಷ್ಟು ಮಾತಾಡಾರ ನೋಡು,
ಹಾ. ಹಾ ಹಾ ಮಾತಾಡ್ಯಾರ.
ಅಟ್ಟ ಮಾತನ್ನ ನಾವು ಹೇಳ್ಬೇಕಾಗ್ತದ.
ಹೌದು ಹೌದು.
ಏನಪ್ಪಾ ಅಂತ ಕೇಳಿದ್ರ,
ಹಾ ಹಾ ಏನ್ ಹೇಳ್ತೀರಿ ಮಾತ?
ತಿಳಿದಿಂತವ್ರು ಸರ್ವಜ್ಞಗಳ ಬರೆದಿರ್ತಕ್ಕಂಥವ್ರು ಮಾತಿನಲ್ಲಿ ಮಾತನ್ನ ಹಿಂಗ್ ಹೇಳ್ಯಾರ ಕಾಸಣ್ಣ.
ಹಾ ಹಾ ಏನ್ ಹೇಳ್ಯಾರ ಮಾತ?
ಏನ್ ಹೇಳ್ಯಾರಪ್ಪ ಅಂತ ಕೇಳಿದ್ರ, ಬೆಳ್ಳಾಗಿರೋರೆಲ್ಲ ಹಾಲುಗಳನ್ನೆಲ್ಲ, ಕಳ್ಳಾಗಿರೋರೆಲ್ಲ ರೋಗಿಗಳಲ್ಲ.
ಹಾ ಹಾ ಏನ್ ಹೇಳ್ಯಾರ ಮಾತ? ಹೌದು ಹೌದು.
ಎಷ್ಟು ಚಂದ ಹೇಳ್ಯಾರ ತಮ್ಮ ಮಾತ.
ಹಾ ಹಾ.
ಬೆಳ್ಳಾಗಿರೋರೆಲ್ಲ ಹಾಲುಗಳನ್ನೆಲ್ಲ, ಕಳ್ಳಾಗಿರೋರೆಲ್ಲ ರೋಗಿಗಳಲ್ಲ.
ಹಾ ಹಾ.
ಮನೆಯ ಬೆಳಗುವ ದೀಪ ದಿನ ಕರಿವೇನಲ್ಲ, ದಿನ ಕರಿವ ಇದ್ದರೆ ಕತ್ತಲು ನಡೆಯುವುದಿಲ್ಲ.
ಹೌದು.
ಜನರಿಗೆ ಜನ್ಮ ಜಗದೊಳಗ ಬಿಟ್ಟಿಲ್ಲ, ಜನ್ಮಕ್ಕ ಮರಣ ಜೋಡಿದ ಎಲ್ಲ.
ಹಾ ಹಾ.
ಹಾಡಾಡೋರೆಲ್ಲ ಗಾಂಧರ್ವರಲ್ಲ, ಕಾಡಿನವರಲ್ಲ, ಶ್ರೀಗಂಧವೇನಲ್ಲ.
ಹೌದು.
ಬಚ್ಚಾರಿನ ತಿಳಿ ನೀರು ಅರ್ಜನಿಗೆ ಬರುವುದಿಲ್ಲ, ಮಚ್ಚಾರ ಗುಣಕ್ಕ ಕೂಡಿದ ದೈವ ಮೆಚ್ಚುವುದಿಲ್ಲ ಅಂತ ಹೇಳಿದ್ರು.
ಹೌದು ಹೌದು ಹೇಳ್ಯಾರ.
ಇದೇ ಮಾತನ್ನ ಯಾಕೆ ಹೇಳ್ಯಾರ ಮುತ್ತಣ್ಣ?
ಹಾ ಹಾ ಯಾಕೆ ಹೇಳ್ಯಾರಪ್ಪ ಮಾತ?
ಇದೇ ಮಾತನ್ನ ಯಾಕೆ ಹೇಳ್ಯಾರ ಕಾಸಣ್ಣ ಅಂತ ಕೇಳಿದ್ರ,
ಹಾ ಹಾ.
ನಾವು ಮಾನವ ಜನ್ಮದೊಳಗೆ ಹುಟ್ಟಿ ಮಾಯಾ ಪ್ರಪಂಚ ಒಳಗೆ ತೊಡಕಿವು.
ಹೌದು ಹೌದು ತೊಡಕೇವು.
ಮಾಯಾ ಪ್ರಪಂಚ ಒಳಗೆ ನಾವು ತೊಡಕಿದೇವು ಅಂದ್ರ ನಾನಂತಕ್ಕಂಥದ್ದು ಹಂಗೈತಿ.
ಹೌದು ಹೌದು ಐತೆ.
ನಾನಂತಕ್ಕಂಥದ್ದು ಹಂಗೈತಿ. ಆಸ್ತಿ ಗಳಿಸ್ಬೇಕು, ಅಂತಸ್ತು ಗಳಿಸ್ಬೇಕು, ಹೊಲ ಗಳಿಸ್ಬೇಕು, ಮನಿ ಗಳಿಸ್ಬೇಕು.
ಹೌದು.
ಜಗತ್ತದ ಒಳಗ ದೊಡ್ಡ ಶ್ರೀಮಂತ ಆಗ್ಬೇಕನ್ನಂತಕ್ಕಂಥದ್ದು ಮಾನವ ಜನ್ಮಕ್ಕ ಹಂಗ ಬೆನ್ನ ಹತ್ತಿ ಬಂದಾದ.
ಹೌದು ಹೌದು.
ಆ ಹಂಗನ್ನ ಬಿಟ್ಟು ಭಗವಂತ ನೀನೇ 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 ಎಂದು ನಡೆದರ
ಹಾ ಹಾ ಏನಾಗ್ತದ?
ಜಗತ್ತದೊಳಗ ನಾವು ಹುಟ್ಟಿದ್ದು ಸಾರ್ಥಕ ಅಂತ ಹೇಳಿದ್ರು.
ಹೌದು ಹೌದು.
ಇರ್ಲಿ, ಇಲ್ಲೇನಪ್ಪ ಅಂತ ಕೇಳಿದ್ರ,
ಹಾ ಹಾ ಏನಾಗ್ಯದ್ರಿಪ್ಪ?
ಆ ಮಾತನಾಡಿಕೊತ್ತ ನಮ್ಮ ಸರಜೋಡಿ ಕೆಲವಂತ ಎರಡು ಮಾತು ಹೇಳಿದ್ರು.
ಹಾ ಹಾ. ಹಾ ಹಾ ಏನೇನ್ ಹೇಳ್ಯಾರ ಮಾತ?
ಏನ್ ಹೇಳ್ಯಾರಪ್ಪ ಅಂತ ಕೇಳಿದ್ರ, ಯಾವ ಲಕ್ಷಣ ಸಿದ್ಧಲಿಂಗ ಮಹಾರಾಜರದ ಒಂದು ಸಾಹಿತ್ಯ ಸರ್ವಜ್ಞ ಒಂದು ಲಕ್ಷಣ ಸಿದ್ಧಲಿಂಗ ಮಹಾರಾಜರು ಒಂದು ಮಾಡಿರ್ತಕ್ಕಂಥ ಪವಾಡಗಳನ್ನ ಎಲ್ಲ ಕೂಡಿರ್ತಕ್ಕಂಥ ದೈವದೊಳಗೆ ಹೇಳಿ ಹೋಗುದಾಗ್ಯದ.
ಹಾ ಹಾ. ಹೌದು ಹೌದು ಹೇಳ್ಯಾರ.
ಅವರು ಹೇಳಾರಂದ್ರ ಲಕ್ಷಣ ಸಿದ್ಧಲಿಂಗನ ಶಿಷ್ಯ ಮುಗುಳ್ಖೋಡ ಯಲ್ಲಾಲಿಂಗ ಮಹಾರಾಜರು.
ಹಾ ಹಾ ಏನ್ ಮಾಡ್ಯಾರ ಅವರು?
ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಸಣ್ಣವಿರು ವಯಸ್ಸದಾಗ ಯಲ್ಲಾಲಿಂಗ ಮಹಾರಾಜರ ಕುರುಗಳ ಕೈದ್ರು.
ಹಾ ಹಾ. ಹಾ ಹಾ ಕುರುವ ಕೈದಾರ.
ಕುರಿಯನ್ನ ಕೈದು ಯಲ್ಲಾಲಿಂಗ ಮಹಾರಾಜರು ಬೆಳೆದು ಪ್ರಾಯಕ್ಕೆ ಬಂದ್ರು. ಪ್ರಾಯಕ್ಕೆ ಬಂದ ಬಳಿಕ ಯಲ್ಲಾಲಿಂಗ ಮಹಾರಾಜರು ಏನು ಮಾಡಿದ್ರು ಕಾಸನಂತ ಕೇಳಿದ್ರ,
ಹಾ ಹಾ ಏನ್ ಮಾಡ್ಯಾರಿಪ್ಪ?
ಯಲ್ಲಾಲಿಂಗ ಮಹಾರಾಜರು ಕುಸ್ತಿ ಆಡುವಂತ ತಾಕತ್ತು ಯಲ್ಲಾಲಿಂಗ ಮಹಾರಾಜರು ಮೈಯಲ್ಲಿ ಬತ್ತು.
ಹಾ ಹಾ
ಬಂದಾಗ ಯಲ್ಲಾಲಿಂಗ ಮಹಾರಾಜರು ಏನ್ ಮಾಡಿರಪ್ಪ ಅಂತ ಕೇಳಿದ್ರ, ತಾಲೀಮ ಕೋಲಿ ಒಳಗ ತಾಲೀಮ ಹೊಡೆದ ಯಲ್ಲಾಲಿಂಗ ಮಹಾರಾಜರು ಕುಸ್ತಿ ಪಲವನಾಗಿ ಜಗತ್ತದೊಳಗ ಬೆಳೆದ ಗಡಿಯಾಗಿ ನಿಂತರು.
ಹೌದು ಹೌದು.
ಯಲ್ಲಾಲಿಂಗ ಮಹಾರಾಜರು ಬೆಳೆದ ಗಡಿಯಾಗಿ ನಿಂತರು. ಒಂದಾರ ದಿವಸದಲ್ಲಿ ಯಲ್ಲಾಲಿಂಗ ಮಹಾರಾಜರು ಎಲ್ಲಿಗೆ ಬಂದಿದ್ರಪ್ಪ ಅಂತ ಕೇಳಿದ್ರ,
ಹಾ ಹಾ ಎಲ್ಲಿಗೆ ಬಂದಾರಪ್ಪ?
ಖ್ಯಾಡಿಗೆ ಎಂಬ ಗ್ರಾಮ, ಖ್ಯಾಡಿಗೆ ಎಂಬ ಗ್ರಾಮಕ್ಕೆ ಯಲ್ಲಾಲಿಂಗ ಮಹಾರಾಜರು ಕುಸ್ತಿಗೆ ಬಂದಿದ್ರು.
ಹಾ
ಯಾಕಪ್ಪ ಅಂತ ಕೇಳಿದ್ರ, ಖ್ಯಾಡಿ ಗ್ರಾಮಕ್ಕೆ ಯಲ್ಲಾಲಿಂಗ ಮಹಾರಾಜರು ಕುಸ್ತಿಗೆ ಬಂದಿದ್ರು. ಖ್ಯಾಡಿ ಗ್ರಾಮದೊಳಗೆ ಯಲ್ಲಾಲಿಂಗ ಮಹಾರಾಜರಿಗೆ ಲಾಸ್ಟ್ ಕುಸ್ತಿ ಹಚ್ಚಿದ್ರು.
ಹಾ ಹಾ
ಲಾಸ್ಟ್ ಕುಸ್ತಿ ಯಲ್ಲಾಲಿಂಗ ಮಹಾರಾಜರು ಕುಸ್ತಿ ಹಚ್ಚಿದ್ರು. ಚೊಟ್ಟಿ ಹೊಡೆದು ಯಲ್ಲಾಲಿಂಗ ಮಹಾರಾಜರು ಪೌಳಿ ಒಳಗ ನಿಂತು ಕುಸ್ತಿ ಹಿಡಿದಿದ್ರು.
ಹೌದು.
ಯಲ್ಲಾಲಿಂಗ ಮಹಾರಾಜರು ಕುಸ್ತಿ ಹಿಡಿದು ಏನು ಮಾಡಿದ್ರಪ್ಪ ಅಂತ ಕೇಳಿದ್ರೆ, ಲಾಸ್ಟಿನ ಕುಸ್ತಿ ಖ್ಯಾಡಿ ಜಾತ್ರೆಯಾಗ ಯಲ್ಲಾಲಿಂಗ ಮಹಾರಾಜರು ಒಗದಿದ್ರು.
ಹಾ ಹಾ
ಯಲ್ಲಾಲಿಂಗ ಮಹಾರಾಜರು ಲಾಸ್ಟಿನ ಕುಸ್ತಿ ಒಗ್ದಿದ್ರು. ಒಗೆದ್ರ ಸಮ್ಮಾರದಲ್ಲಿ ಏನಾಯ್ತಪ್ಪ ಅಂತ ಕೇಳಿದ್ರ,
ಹಾ ಹಾ ಏನಾಗ್ಯದ್ರಿಪ್ಪ?
ಎಲ್ಲಾ ಲಿಂಗನ ಮನೆಯೊಳಗ ಎಲ್ಲಾ ಲಿಂಗನ ಮಡದಿ ಹೊನ್ನಮ್ಮ ಚೊಚ್ಚಿಲ್ಲ ಗರ್ಭಿಣಿ ಇದ್ರು. ಏನಾಗಿತ್ತಪ್ಪ ಅಂತ ಕೇಳಿದ್ರ,
ಹಾ ಹಾ ಏನಾಗ್ಯದ್ರಿಪ್ಪ?
ಮನೆಯೊಳಗ ಎಲ್ಲಾ ಲಿಂಗನ ಮಡದಿ ಹೊನ್ನಮ್ಮ ಬಾಣತನ ಸಮಯದೊಳಗ ಖುಷಿನ ಸಲುವಾಗಿ ಏನಾಗಿಳು ಹೊನ್ನಮ್ಮ ಅಂತ ಕೇಳಿದ್ರ, ಪ್ರಾಣ ಬಿಟ್ಟಿದ್ದಳು.
ಹಾ ಹಾ
ಪ್ರಾಣನ ಬಿಟ್ಟಿದಾಗ ಮನೆಯಿಂದ ಎಲ್ಲಾ ಲಿಂಗನ ಗೆಳೆಯ ಉಸುರಿಗೆ ಬಿದ್ದು ಎಲ್ಲಿಗೆ ಹೋಗಿನಪ್ಪ ಅಂತ ಕೇಳಿದ್ರೆ, ಖ್ಯಾಡಿ ಗ್ರಾಮಕ್ಕೆ ಹೋಗಿದ್ದನು.
ಹಾ ಹಾ
ಖ್ಯಾಡಗಿ ಗ್ರಾಮದೊಳಗೆ ಎಲ್ಲಾ ಲಿಂಗ ಮಹಾರಾಜರು ಪೌಳಿ ಒಳಗ ಕುಸ್ತಿ ಹೋಗಿ ನಿಂತಿದ್ರು. ಎಲ್ಲಾ ಲಿಂಗ ಮಹಾರಾಜರಿಗೆ ಹೋಗಿ ಸುದ್ದಿ ತಿಳಿಸ್ತಾನ. ಎಲ್ಲಾ ಲಿಂಗನ ಗೆಳೆಯ ಸುದ್ದಿ ತಿಳಿಸ್ತಾನ.
ಏನಂತ?
ಏನಂತ ತಿಳಿಸ್ತಾನೆಪ್ಪ, ಈ ಜಗತ್ತಿನೊಳಗ ಈ ಕುಸ್ತಿ ಒಳಗ ನೀ ಗೆದ್ದಿ ಎಲ್ಲಾ ಲಿಂಗ, ಈ ಜಗತ್ತಿನೊಳಗ ಈ ಕುಸ್ತಿ ಒಳಗ ನೀ ಗೆದ್ದು ಮನ್ಯಾನ ಕುಸ್ತಿ ಒಳಗ ಬಿದ್ದಲ್ಲೋ ಎಲ್ಲಾ ಲಿಂಗ ಅಂತ ಹೇಳಿದ ಗೆಳೆಯ.
ಹಾ ಹಾ ಹೌದು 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 ಹೇಳ್ಯಾರ.
ಅವಾಗ ಎಲ್ಲಾ ಲಿಂಗ ತಿಳ್ಕೊಂಡ್ರು. ತಾಯಿ ಏನಾಗತ್ತೆ ಕೇಳಿದಾಗ, ಹಿಂಗ ಹೊನ್ನಮ್ಮನ ಪ್ರಾಣ ಹೋಗೈತೆ ಅಂದಾಗ ಎಲ್ಲಾ ಲಿಂಗರು ಅದೇ ಪಳ್ಳಿ ಒಳಗ ನಿಂತು
ಹಾ ಹಾ ಏನ್ ಮಾಡ್ತಾರ?
ಆ ಹುಟ್ಟಿರ್ತಕ್ಕಂತ ಹೊಡೆದಿರ್ತಕ್ಕಂಥ ಲಾಂಗ ಚೊಡ್ಡಿಯನ್ನ ಬಿಚ್ಚಿ ಎಲ್ಲಾ ಲಿಂಗ ಮಾರದ ಕಣ್ಣಾಗ ನೀರು ತಂದ್ರು.
ಹಾ ಹಾ ಏನ್ ಹೇಳ್ತಾರ ಕಣ್ಣ?
ಎಲ್ಲಾ ಲಿಂಗ ಮಾರಿದ್ರೆ ಕಣ್ಣಾಗ ನೀರು ತಂದ ನಂತರ ಒಂದು ಬಿಟ್ಟು ಎರಡು ಹೆಂಡಾರ ಮಾಡ್ಕೊಂಡ.
ಹಾ ಹಾ
ಈ ಪ್ರಪಂಚದೊಳಗ ಏನು ಸುಖ ಈ ಪ್ರಪಂಚ ದುಃಖದ, ಈ ಪ್ರಪಂಚ ದುಃಖದ ಸಾಗರ ತಿಳ್ಕೊಂಡು ಎಲ್ಲಾ ಲಿಂಗ ಮಾರವರು ಅಲ್ಲಿದಿಂದ ಎಲ್ಲಿಗೆ ಬಂದ್ರಪ್ಪ ಅಂತ ಕೇಳಿದ್ರ, ತಮ್ಮ ಗ್ರಾಮಕ್ಕೆ ಬಂದ್ರು.
ಹೌದು. ಹಾ ಹಾ. ಹೌದು.
ತಮ್ಮ ಗ್ರಾಮಕ್ಕೆ ಬಂದು ಎಲ್ಲಾ ಲಿಂಗನ ಮಡದಿ ಹೊನ್ನಮ್ಮಗ ಅಂತ ಸಂಸ್ಕಾರ ಮಾಡುವ ಮಶಾನ ಭೂಮಿಗೆ ಒಯ್ದ್ರು.
ಹಾ ಹಾ ಹಾ.
ಮಶಾನ ಭೂಮಿಗೆ ಒಯ್ದಾಗ ಹೊನ್ನಮ್ಮಗೆ ಏನ್ ಮಾಡಿರಪ್ಪ ಅಂತ ಕೇಳಿದ್ರ, ಕಟ್ಟಿಗೆಯನ್ನು ಒಟ್ಟಿ ಕಟ್ಟಿಗೆ ಒಳಗೆ ಹೊನ್ನಮ್ಮನ ಹಾಕಿ ಎಲ್ಲಾ ಲಿಂಗ ಮಾರವರು ಕನಿಕಾರದಿಂದ ಹೊನ್ನಮ್ಮನ ಮುಖವನ್ನ ನೋಡಿ ಕಿಚ್ಚ ಹಚ್ಚಿ ಬಿಟ್ರು.
ಹೌದು.
ಏನಾಯ್ತಪ್ಪ ಅಂತ ಕೇಳಿದ್ರ, ಮಶಾನದ ಒಳಗ ಹೊನ್ನಮ್ಮದ ಉರಿ ಲಗ್ಗಡ್ಡೆ ಉರ್ಲಾಕ ಚಾಲು ಆಯ್ತು.
ಹಾ ಹಾ. ಹೌದು.
ಎಲ್ಲಾರು ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರೆ, ಉರಿ ಹಚ್ಚಿದಾಗ ಎಲ್ಲಾರು ತಮ್ಮ ತಮ್ಮ ಮನೆಗೆ ಹೋದ್ರು. ಎಲ್ಲಾ ಲಿಂಗ ಮಾಡಿದ್ರು ಅಲ್ಲೇ ನಿಂತ್ರು.
ಹೌದು ಹೌದು.
ಎಲ್ಲಾ ಲಿಂಗ ಮಾಡಿದ್ರು ಅಲ್ಲೇ ನಿಂತ್ರು. ಹೊನ್ನಮ್ಮ ತಾಯಿ ಹೊಟ್ಟೆ ಒಳಗೆ ಇದ್ದಿರ್ತಕ್ಕಂಥ ಕೂಸು ಏನಾಯ್ತಪ್ಪ ಅಂತ ಕೇಳಿದ್ರ,
ಹಾ ಹಾ, ಏನಾಗ್ತದ್ರಿಪ್ಪ?
ಆ ತಾಯಿ ಹೊಟ್ಟೆ ಒಳಗಿನ ಒಡೆದು ಬಂದು ಸಿಡಿದು ಎಲ್ಲಾ ಲಿಂಗನ ಪಾದ ಮ್ಯಾಲೆ ಬಿತ್ತು, ಎಲ್ಲಾ ಲಿಂಗನ ಪಾದ ಮ್ಯಾಲೆ ಬಿತ್ತು.
ಹೌದು ಹೌದು.
ಆವಾಗ ಎಲ್ಲಾ ಲಿಂಗ ಅತ್ತಾರ,
ಹಾ ಹಾ, ಏನಂತಾರ ಎಲ್ಲ ಲಿಂಗ?
ಮಗುವಿನ ತಾಯಿ ಉರಿ ಒಳಗೆ ಉರ್ಲಿ ಅತ್ತಾರ, ಉರಿ ಒಳಗಿಂದು ಹೊರಗೆ ಜಿಗದು ಬಂದು ನನಗ ಮಾರಿ ತೋರ್ಸಕ್ಕ ಬಂದೇನೋ ಮಗು, ನಿನ್ನ ತಾಯಿ ಉರಿ ಒಳಗದ, ನನ್ನ ಹಂತಕ್ಕೆ ಯಾಕೆ ಬಂದಿದ್ದೇವು ಮಗ ಅಂತ ತಿಳ್ಕೊಂಡು ಎಲ್ಲಾ ಲಿಂಗ ಮಾರವರು ಹುಟ್ಟಿರ್ತಕ್ಕಂಥ ಬಟ್ಟಿಯನ್ನು ಹರಿದ್ರು.
ಹೌದು. ಹರಿದು ಹರಿದು ಏನು ಮಾಡ್ತಾರ?
ಹುಟ್ಟಿರ್ತಕ್ಕಂಥ ಬಟ್ಟಿಯನ್ನು ಹರಿದು ಅದೇ ಕೂಸಿಗೆ ಸುತ್ತಿ ಅದೇ ತಾಯಿ ಊರಿ ಒಳಗ ಕೈಯಲ್ಲಿ ಎತ್ತಿ ಕೂಸಿನ ಹಾಕ್ತಾರೆ, ಬೆಂಕಿಯಾಗ ಕೂಸಿನ ಹಾಕ್ತಾರೆ.
ಹೌದು ಹೌದು.
ಹಾಕಿ ಎಲ್ಲಾ ಸುಟ್ಟು ಹೋಯ್ತು. ಎಲ್ಲಾ ಲಿಂಗ ಮಾರೋ ತಿಳ್ಕೊಂಡ್ರು,
ಹಾ ಹಾ, ಏನ?
ಇದ್ರಾಗೇನು ಸುಖ ಇಲ್ಲ, ಇನ್ನ ಪ್ರಪಂಚವನ್ನು ಬಿಟ್ಟು ನನ್ನ ಪಾರಮಾರ್ಥ ದಾರಿ ಹಿಡಿಯಬೇಕಂತ ಎಲ್ಲಾ ಲಿಂಗ ಮಾರಾದ್ರು ಮಡದಿ ಸುಟ್ಟಿರ್ತಕ್ಕಂಥ ಅದೇ ಬೂದಿ ಬಸವನ್ನ ಮೈಗೆ ಧರಿಸ್ಕೊಂಡ್ರು.
ಹಾ ಹಾ. ಹೌದು.
ಮೈ ಧರಿಸ್ಕೊಂಡು ಎಲ್ಲಾ ಲಿಂಗ ಮಾರಾದ್ರು ಹೊಂಟ್ರು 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 ಹೊಂಟ್ರು. ಎಲ್ಲಿಗೆ ಬಂದ್ರಪ್ಪ ಅಂತ ಕೇಳಿದ್ರ,
ಹಾ ಹಾ, ಎಲ್ಲಿಗೆ ಬಂದಾರಪ್ಪ?
ಹೈದ್ರಾ ಅಂತ ಗ್ರಾಮ, ಹೈದ್ರಾ ಅಂತ ಗ್ರಾಮಕ್ಕೆ ಖಾಜಾ ಸಾಹೇಬ ಮುತ್ಯನ ಗುಡಿಗೆ ಬಂದ್ರು.
ಹೌದು ಹೌದು.
ಖಾಜಾ ಸಾಹೇಬ ಮುತ್ಯನ ಗುಡಿಗೆ ಬಂದು ಎಲ್ಲಾ ಲಿಂಗ ಮಾರೋರು ವಿಶ್ರಾಂತ ತಗೊಂಡಿದ್ರು. ವಿಶ್ರಾಂತ ತಗೊಂಡಾಗ ಏನಾಯ್ತಪ್ಪ ಅಂತ ಕೇಳಿದ್ರ,
ಹಾ ಹಾ, ಏನಾಗ್ತದ್ರಿಪ್ಪ?
ಆ ಖಾಜಾ ಸಾಹೇಬ ಮುತ್ಯ ಬಂದು ಎಲ್ಲಾ ಲಿಂಗನ ಸಪುಣದೊಳಗೆ ಹೇಳ್ತಾನ, ಎಲ್ಲಾ ಲಿಂಗ ನನ್ನ ಮಠದೊಳಗಿದ್ರೆ ನಿನಗೆ ಇಲ್ಲೇನು ಸಿಗಂಗಿಲ್ಲೋ, ನಿನ್ನ ಗುರುವನ ಲಕ್ಷಣದೊಳಗ ನಿನ್ನ ಗುರುವಿನ ಹಂತಕ್ಕೆ ಹೋಗು, ಗುರುವಿನ ಹಂತಕ್ಕೆ ಹೋದ್ರೆ ಎಲ್ಲಾ ಲಿಂಗ ಮಹಾರಾಜ ನಿನಗೆ ಏನಾರ ಗುರುವಿನ ಅನುಗ್ರಹ ಸಿಗ್ತ ಅಂತ ಖಾಜಾ ಸಾಹೇಬ ಮತ್ತೆ ಒಂದು ಸಪನದೊಳಗೆ ಹೇಳ್ದ.
ಏನಂತ? ಹಾ ಹಾ. ಹಾ ಹಾ. ಹಾ ಹಾ, ಏನ್ ಹೇಳ್ದ ಖಾಜಾ ಸಾಹೇಬ?
ಹೇಳಿದಾಗ ಅಲ್ಲಿಂದ ಎಲ್ಲಾ ಲಿಂಗ ಮಹಾರಾಜರು ಹೈದರಾ ಗ್ರಾಮನ ಬಿಟ್ಟು ಲಚ್ಚಾಣ ಗ್ರಾಮಕ್ಕೆ ಬಂದ್ರು.
ಹಾ ಹಾ.
ಲಚ್ಚಾಣ ಗ್ರಾಮದೊಳಗ ಸಿದ್ಧಲಿಂಗ ಮುತ್ಯನ ಜಾತ್ರೆ ದುಂಸಾನ ನಡೆದಿತ್ತು.
ಹೌದು.
ಸಾವಿರಾರು ಗಟ್ಲೆ ಏನಪ್ಪಾ ಅಂತ ಕೇಳಿದ್ರ ಭಕ್ತರು ಬಂದಿದ್ರು. ಅಲ್ಲಿ ಏನ್ ಮಾಡಿದ್ರು, ಯಲ್ಲಾಲಿಂಗ ಮಹಾರಾಜರು ಭಕ್ತರು ಒಳಗ್ ಕರ್ಕೊಂಡು ಮುತ್ಯನ ಜಾತ್ರೆ ಮಾಡ್ಲಾಗತ್ರು.
ಹಾ ಹಾ.
ಮುತ್ಯನ ಜಾತ್ರೆ ಮಾಡಿದ್ರು, ಯಲ್ಲಾಲಿಂಗ ಮಹಾರಾಜ ದಣದಿದ್ರು.
ಹೌದು.
ಯಲ್ಲಾಲಿಂಗ ಮಹಾರಾಜ ದಣದು ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರ,
ಹಾ ಹಾ, ಏನ್ ಮಾಡ್ಯಾರಪ್ಪ?
ಗ್ವಾಡಿ ದಂಡ್ಯಾಗ ಹೋಗಿ ಯಲ್ಲಾಲಿಂಗ ಮಹಾರಾಜರು ಮನಗಿದ್ರು.
ಹೌದು.
ಕಾಸಣ್ಣ ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರ, ಗ್ವಾಡಿ ದಂಡೆ ಹೋಗಿ ಯಲ್ಲಾಲಿಂಗ ಮಹಾರಾಜರು ಮಲಗಿದ್ರು.
ಹಾ ಹಾ.
ಏನು ಭಕ್ತರು ಎಲ್ಲಾ ಸಿದ್ಧಲಿಂಗ ಮುತ್ಯನ ಜಾತ್ರೆಗೆ ಬಂದಿದ್ರು ನೋಡು.
ಹಾ ಹಾ.
ತೆಂಗು ಸೂಲಿದು ಸುಳು ಸೊಟ್ಟಿ ಏನ್ ಮಾಡ್ತೀರಪ್ಪ ಅಂತ ಕೇಳಿದ್ರೆ ಯಲ್ಲಾಲಿಂಗ ಮಹಾರಾಜರು ಗ್ವಾಡಿ ದಂಡಾಗ ಮಲಗಿದ್ರು. ಎಲ್ಲಾ ಲಿಂಗನ ಮೇಲೆ ಎಲ್ಲಾ ಸೊಟ್ಟಿ ಒಗ್ಲಾಕ್ ಚಾಲೂ ಮಾಡಿದ್ರು.
ಹೌದು ಹೌದು.
ಎಲ್ಲಾ ಲಿಂಗನ ಮೇಲೆ ಸೊಟ್ಟಿ ಒಗೆದ್ರು, ಬಡವಿಗತ್ಲೆ ಸೊಟ್ಟಿ ಬಿದ್ದು ಜಾತ್ರೆ ಮುಗಿತು. ಯಲ್ಲಾಲಿಂಗ ಮಾರ ತೆಂಗಿನ ಸೊಟ್ಟಿ ಒಳಗ ನಿದ್ದೆ ಮಾಡ್ಲಾಗತ್ತರು.
ಹಾ ಹಾ, ತೆಂಗಿನ ತೊಟ್ಟಿ ಒಳಗ.
ಮೂರನೇ ಮರದೇನ ಮುಂಜಾನೆ ಬಂದು ಸಿದ್ಧಲಿಂಗರು ಎಲ್ಲಾ ಶಿಶು ಮಕ್ಕಳಿಗೆ ಕರೆದು ಹೇಳ್ತಾರ, ಜಾತ್ರೆ ಅಂತ ಐತಪ್ಪ, ಇಲ್ಲೆಲ್ಲ ಬಹಳ ಗಬಳ ಬಿದ್ದದ, ತೆಂಗಿನ ಸೊಟ್ಟಿ ಬಿದ್ದಾವ, ಈ ಸೊಟ್ಟಿಯನ್ನು ಮಠದೊಳಗೆ ಹೊಸಲು ಮಾಡಿ ಒಯ್ದು ಬಯಲಿಗೆ ಒಗಿರಿ ಅಂತ ಸಿದ್ಧಲಿಂಗರು ಹೇಳಿದ್ರು.
ಏನಂತ? ಹಾ ಹಾ. ಹೌದು ಹೌದು.
ಅವರ ಶಿಷ್ಯರಂದ್ರು,
ಏನಂತ?
ಯಪ್ಪ ಈ ಸೊಟ್ಟಿ ನಾವು ಒಯ್ದು ಒಯ್ಯೋದಾಗಂಗಿಲ್ಲ, ಈ ಸೊಟ್ಟಿ ಎಲ್ಲ ಡಿಗ್ಗಿ ಹಾಕಿ ನಾವು ಬೆಂಕಿ ಹಚ್ತೇವ್ರಿ ಅಂದ್ರು.
ಹಾ ಹಾ. ಹಾ ಹಾ, ಹೇಳಿದ್ರು.
ಅಂದಾಗ ಏನು ಮಾಡಿದ್ರು ಶಿಷ್ಯರಂತ ಕೇಳಿದ್ರ, ಎಲ್ಲಾ ಸೊಟ್ಟಿವನ್ನ ಗೋಳೆಯನ್ನ ಮಾಡಿ ಎಲ್ಲಾ ಲಿಂಗ ಮಾರಿದ್ರು ಮನಗಿದ್ರು ನೋಡ.
ಏನ್ ಮಾಡ್ಯಾರಪ್ಪ? ಹೌದು.
ಉಳಿದಿರ್ತಕ್ಕಂಥ ಸೊಟ್ಟಿ ಒಯ್ದು ಎಲ್ಲಾ ಲಿಂಗ ಮಾರದ್ರ ಮ್ಯಾಲ ಹಾಕಿ ಕೊಡ್ಡಿ ಕೊರೆದು ಉರಿ ಹಚ್ಚಿದ್ರು.
ಹಾ ಹಾ.
ಎಲ್ಲಾ ಲಿಂಗ ಮಾರದ್ರು ಥಂಡಿ ಬಿಟ್ಟಿತ್ತು. ಎಲ್ಲಾ ಲಿಂಗ ಮಾರ ತಿಳ್ಕೊತಾರ, ನನ್ನ ಗುರುವಿನಲ್ಲಿ ಎಂತ ಅನುಗ್ರಹ, ಗುರುವಿನಲ್ಲಿ ಎಂತ ಶಕ್ತಿ ಅದ, ಕರೆ ನಾನು ಥಂಡಿ ಬಿಟ್ಟದಂದ್ರೆ ನನ್ನ ಗುರು ನನಗೆ ಉರಿ ಹಚ್ಚಿ ಕಾಸಲಗತ್ತನ ತಿಳ್ಕೊಂಡು ಎಲ್ಲಾ ಲಿಂಗ ಮಾರದ್ರು ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರ, ದಗ್ಗಟ್ಲಿ ಉರಿ ಉರಿತಿತ್ತ.
ಹಾ ಹಾ. ಹೌದು. ಏನ್ ಮಾಡ್ಯಾರಪ್ಪ?
ಉರಿ ಅಂತ ಉರಿ ಅನ್ನು ಏನ್ ಮಾಡಿದ್ರಿ ಎಲ್ಲಾ ಲಿಂಗ ಮಾರದ್ರು ಅಂತ ಕೇಳಿದ್ರ, ಜೈ ಸಿದ್ಧಲಿಂಗ ತೆದ್ದ ಕಡೆಗೆ ಬಂದ್ರು.
ಉರ್ಯಾಂದು.
ಉರಿ ಅಂದ್ ಜೈ ಸಿದ್ಧಲಿಂಗ ಅಂತ ಕಡೆಗೆ ಬಂದಾಗ ಹೋಗಿ ಎಲ್ಲಾ ಶಿಶು ಮಕ್ಕಳು ಹಿಂಗ್ ಕೂತಿದ್ರ ಒಳಗ್ ಹೋಗಿ ಕೂತ್ರು.
ಹಾ ಹಾ. ಹಾ ಹಾ, ಏನ್ ಹೇಳ್ತಾರೆ?
ಆವಾಗ ಸಿದ್ಧಲಿಂಗ ಮಹಾರಾಜರು ಎಲ್ಲಾ ಶಿಶು ಮಕ್ಕಳಿಗೆ ಒಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರೆ ಮಾತ?
ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ನಾಳಿನ ದಿವಸ ಇಷ್ಟು ಮಂದಿ ಶಿಶು ಮಕ್ಕಳು ಇದ್ದೀರಿ, ನಾಳಿನ ದಿವಸ ನೀವು ಗುರುವಿನ ಮಕ್ಕಳಾಗೋದದ, ನೀವು ಗುರುವಿನ ಅನುಗ್ರಹ ಆಗೋದದ.
ಹಾ ಹಾ. ಹೌದು. ಹೌದು ಹೌದು.
ನಾಳಿನ ದಿವಸಕ್ಕ 10 ಗಂಟೆಕ್ಕ ಎಲ್ಲಾರು ಮಡಿಲಿಂದ ಸಜ್ಜಾಗಿ ಕುಂದಿರಪ್ಪ, ನಿಮ್ಗೆ ನಾಳಿನ ದಿವಸ ನಿಮ್ಮ ಗುರುದೀಕ್ಷೆ ಕೊಡುದು ಅಂತ ಹೇಳಿದ್ರು ಗುರುಗಳು ಸಿದ್ಧಲಿಂಗ ಮಹಾರಾಜರು.
ಹಾ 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 ಹೇಳಿ.
ಹೇಳಿ ಒಂದು ಮಾತು ಹೇಳಿದ್ರು, ನಿಮ್ಮ ಗುರುದೀಕ್ಷೆ ಕೊಡುದು ನಾನು ಹೀಗೆ ಕೊಡಂಗಿಲ್ಲ, ಯಾರೇ ಗುರುದೀಕ್ಷೆ ಬೇಕಾಗ್ತದ ಅವ್ರಿಗೆ ಒಯ್ದು 3 ದಿನ ಮಣ್ಣಾಗ ಹೋಗುತ್ತೀನಿ ಹೋಗಿತೀನಿ ಅಂತ ತಿಳಿತಲ್ ಕಸಣ್ಣ ನಿನ್ಗ.
ಹಾ ಹಾ ಏನಂತ? ಹಾ ಹಾ ಹ್ಯಾಂಗ? ಹೌದು. ಹಾ ಹಾ ತಿಳಿತು.
3 ದಿವಸ ಒಯ್ದು ನಿನಗ ಮಣ್ಣಾಗ ಹೋಗಿತೀನಿ, ಯಾರೇ ಗುರುದೀಕ್ಷೆ ಕುಡದವ್ರಿಗೆ 3 ದಿವಸ ಒಯ್ದು ಮಣ್ಣಾಗ ಹೋಗಿತೀನಿ, 3 ದಿವಸದ ಮೇಲೆ ನಿಮ್ಗೆ ಹೊರಗೆ ತೆಗಿತೀನಿ, ಜೀವಂತಿದ್ರೆ ನಿಮ್ಮ ಗುರುದೀಕ್ಷೆ ಕೊಡ್ತೀನಿ, ನೀವು ಅದ್ರಾಗ ಹೋದ್ರ ಆ ಕಡೆ ಅಂತ ಹೇಳಿದ್ರು ಸಿದ್ಧಲಿಂಗರು.
ಹಾ ಹಾ ಹೌದು ಹೌದು.
ಹೇಳಿದಾಗ ಏನಾಯ್ತಪ್ಪ ಅಂತ ಕೇಳಿದ್ರ, ಹಿಂಗ ಹ್ಯಾಂಗ್ ಕೂತೀರಿ, ಹಿಂಗ ಸಾವಿರಾರು ಶಿಶು ಮಕ್ಕಳು ಗುರುದೀಕ್ಷೆ ತಗೋಬೇಕಂತ ಕೂತಿದ್ರು, ಅದ್ರಾಗ ಒಬ್ಬರು ಉಳಿದಿಲ್ಲ, ಎಲ್ಲಾ ಹೋಗ್ಬಿಟ್ರು ಮಡದಂದು.
ಹಾ ಹಾ ಅಲ್ಲಿ ಮಣ್ಣ ಹೋಗೋದು ಯಾರು ಬರ್ತಾರ?
ಹೋದ್ರು ಎಲ್ಲಾರು.
ಹಾ ಹಾ
ಎಲ್ಲಾರು ಹೋಗಿದಾಗ ಯಾರು ಉಳಿದಿರಪ್ಪ ಅಂತ ಕೇಳಿದ್ರೆ ಎಲ್ಲಾ ಲಿಂಗ ಮಹಾರಾಜರು ಒಬ್ಬರೇ ಉಳಿದಿರಪ್ಪ.
ಹಾ ಹಾ
ಎಲ್ಲಾ ಶಿಶು ಮಕ್ಕಳು ಹೋಗ್ಯಾರ, ನನಗ ಗುರುವಿನ ಅನುಗ್ರಹ ಅಲ್ಲಪ್ಪ, ನನ್ನ ಗುರುದೀಕ್ಷೆ ಕೊಡು ಅಂದಾಗ ಹೇಳ್ತಾನ ಸಿದ್ಧಲಿಂಗ,
ಹೌದು. ಏನ್ ಹೇಳ್ತಾನ?
ಎಲ್ಲಾ ಲಿಂಗ ನಿನಗ 3 ದಿವಸ ಮಣ್ಣ ಹೋಗುತ್ತೀವು, 3 ದಿವಸ ಮ್ಯಾಲ ನೀ ಜೀವಂತಿದ್ರ ನಿನ್ನ ಗುರುದೀಕ್ಷೆ ಕೊಡ್ತೀನಿ, ಜೀವಂತಿರ್ಲಿ ನಿನಗೆ ಅಲ್ಲೇ ಬಿಟ್ಟು ಬರ್ತೀನಪ್ಪ ಅಂತ ಹೇಳಿದ್ರು ಸಿದ್ಧಲಿಂಗ ಮಹಾರಾಜರು.
ಹಾ ಹಾ ಹೌದು ಹೌದು.
ಹೇಳಿದಾಗಪ್ಪ ಯಾಕಾಗಲ್ಲ ತಿಳ್ಕೊಂಡ ಎಲ್ಲಾ ಲಿಂಗ ಮಹಾರಾಜರಿಗೆ 3 ದಿವಸ ಒಯ್ದು ಮಣ್ಣನ್ನು
ಹಾ ಹಾ
ಉಸ್ಕಿನೊಳಗ ಒಂದು ಕುಡಿಯನ್ನು ತಗ್ಗಿ ಎಲ್ಲಾ ಲಿಂಗ ಮಹಾರಾಜರಿಗೆ ಉಸ್ಕಿನೊಳಗ 3 ದಿವಸ ಮುಚ್ಚಿದ್ರು. 3 ದಿವಸ ಮುಚ್ಚಿದ್ರು.
ಹಾ ಹಾ
3 ದಿವಸ ಮುಗಿದು ಹೋಯ್ತು. 3 ದಿವಸ ಮುಗಿದು ಹೋದ ಬಳಕ ಸಿದ್ಧಲಿಂಗ ಮಹಾರಾಜರು ತನ್ನ ಬಲಿ ಇದ್ದಿರ್ತಕ್ಕಂಥ ಮಠದಾಗ ಏನ ಪಂಚರು ಇರ್ತಾರಲ್ಲ, ಆ ಪಂಚರಿ ಕರ್ಕೊಂಡು ಎಲ್ಲಾ ಲಿಂಗ ಅದಾನಿಲ್ಲ ನೋಡ್ಕೊಂಡು ಬರ ನಡ್ರಪ್ಪ ಅಂತ ಹೋದ್ರು.
ಹೌದು ಹೌದು ಇರ್ತಾರ ಟೆನ್ಷನ್. ಹಾ ಹಾ
ಎಲ್ಲಾ ಲಿಂಗಗ 3 ದಿವಸ ಮಣ್ಣಿನೊಳಗ ಉಸ್ಕಿನೊಳಗ ಮುಚ್ಚಿದ್ರು. ಅಲ್ಲಿ ಹೋಗಿ ಮ್ಯಾಲಿನ ತೆಗಿಲಾಕ ಚಾಲು ಮಾಡಿದ್ರು.
ಹೌದು.
ಒಂದಿಗೆ ಏನ ಮಣ್ಣು ತೆಗಿರಿದಾಗ ಒಳಗೆ ಇದ್ದಿರ್ತಕ್ಕಂಥ ಎಲ್ಲಾ ಲಿಂಗ ಮಾರಿದ್ರೆ ಯಪ್ಪ ತಂದೆ ಬಂದನ ನನ್ತಾನಂತ ತಿಳ್ಕೊಂಡು ಜೈ ಸಿದ್ಧಲಿಂಗ ಅಂತ ಮಣ್ಣಂದ ಮ್ಯಾಲ ಎದ್ದು ಬಂದ ಎಲ್ಲಾ ಲಿಂಗ ಮಹಾರಾಜರು.
ಹೌದು ಹೌದು.
ಮ್ಯಾಲ ಎದ್ದು ಬಂದ ಗುರುವಿನ ಪಾದಿಗೆ ಬಿದ್ದ ಸಿದ್ಧಲಿಂಗನ ಪಾದಿಗೆ, ಸಿದ್ಧಲಿಂಗನ ಪಾದಿಗೆ ಬಿದ್ದಾಗ ಅವಾಗ ಸಿದ್ಧಲಿಂಗ ಹೇಳ್ತಾರ, ಮಗನ ಎಲ್ಲ ಪರೀಕ್ಷೆದೊಳಗಿನ ಪಾಸ್ ಆದಿ, ಜಗತ್ತದೊಳಗೆ ಹೆಚ್ಚಿನ ಸಿದ್ಧಾದಿ, ನನ್ನ ಮಟ್ಟದೊಳಗ ನಿನಗೆ ಇರ್ಲಾಕ ಜಾಗಿಲ್ಲ, ಇಲ್ಲಿದಿಂದ 7 ದಿವಸ ನೀನು ಹೋಗು, 7 ದಿವಸಕ್ಕೆ ಹೋದ ಬಳಿಕ ನಿನಗ ಹೊತ್ತಲ್ಲಿ ಮುಳುಗುತ್ತದ, ಅಲ್ಲಿ ನಿನ್ನ ಸ್ಥಾನದ ನೋಡು ಅಂತ ಹೇಳಿದ್ರೆ ಸಿದ್ಧಲಿಂಗರ ಎಲ್ಲ.
ಹಾ ಹಾ ಏನಂತ ಹೇಳ್ತಾನ? ಹೌದು. ಹಾ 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 ಹೌದು ಹೌದು ಹೇಳ್ಯಾರ.
ಹೇಳಿದಾಗ ಯಲ್ಲಾಲಿಂಗ ಮಹಾರಾಜರು ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಆ ಸಿದ್ಧಲಿಂಗ ಮುತ್ತನ ಪಾದಿಗೆ ಬಿದ್ದು ತಂದಿನಿ ಇದ್ದರ ಸಾಕಂತ ತಿಳ್ಕೊಂಡು ಅಲ್ಲಿ ತಳ ಬಿಟ್ಟು 7 ದಿವಸಕ್ಕೆ ಎಲ್ಲಿಗೆ ಹೋಗಿದ್ರಪ್ಪ ಅಂತ ಕೇಳಿದ್ರ, ಮಶಾನ ಭೂಮಿಗೆ ಹೋಗಿ ನಿಂತರು ಯಲ್ಲಾಲಿಂಗ ಮಹಾರಾಜರು.
ಏನ್ ಮಾಡ್ಯಾರಪ್ಪ? ಹೌದು. ಎಲ್ಲಿ ಹೋಗ್ಯಾರ್ರಿಪ್ಪ? ಹೌದು ಹೌದು.
ಎಲ್ಲಿ ಮಶಾನ ಭೂಮಿ ಯಲ್ಲಾಲಿಂಗ ಮಹಾರಾಜರು ಹೋಗಿ ನಿಂತರು. ಹೊತ್ತು ಮುಳುಗೋ ಸಮಯ ಇತ್ತು. ಏನಪ್ಪಾ ಅಂತ ಕೇಳಿದ್ರೆ ಮಶಾನ ಭೂಮಿ ಇತ್ತು. ಆ ಮಶಾನ ಭೂಮಿ ಗ್ರಾಮಕ್ಕೆ ಹೆಸರು ಏನಿತ್ತು ಯಲ್ಲಾಲಿಂಗ ಹೋಗಿತ್ತಪ್ಪ ಇಲ್ಲಪ್ಪ ಅಂತ ಕೇಳಿದ್ರ, ಅದಕ್ಕ ಮೂರು ಕೋಡ ಮೂರು ಕೋಡ ಅಂತ ನಾಮ ಇತ್ತು.
ಏನಿತ್ರಿಪ್ಪ? ಹಾ ಹಾ.
ಯಲ್ಲಾಲಿಂಗ ಮಹಾರಾಜರು ಹೋಗಿ ಮಶಾನ ಭೂಮಿ ಒಳಗೆ ತಿರುಗಾಡಿ ನೋಡಿದ್ರು, ಸಲ್ಲ ಹೈದದ ಬನ್ನಿ ಗಿಡ ಇತ್ತು.
ಹಾ ಹಾ.
ಆ ಸಲ್ಲ ಹೈದು ಬನ್ನಿ ಗಿಡ ತೆಳಗ ಯಲ್ಲಾಲಿಂಗ ಮಹಾರಾಜರು ಗುರುವಿನ ಅನುಗ್ರಹ ಆಯ್ತಪ್ಪ, ಗುರುವಿನ ಆಶೀರ್ವಾದ ಆಯ್ತ ತಿಳ್ಕೊಂಡು ಆ ಸಲ್ಲ ಹೈದು ಬನ್ನಿ ಗಿಡ ತೆಳಗ ಯಲ್ಲಾಲಿಂಗ ಮಹಾರಾಜರು ಕೂತು ತಪಾಸಣೆ ನಡೆಸಿದ್ರು. ಸಲ್ಲ ಐದು ಬನ್ನಿ ಗಿಡ ಏನಾಯ್ತು ಕಾಸಣ್ಣ ಅಂತ ಕೇಳಿದ್ರ, ಸಲ್ಲ ಐದು ಬನ್ನಿ ಗಿಡ ಚಿಗುತ್ತು ಚಿಗುತ್ತು ಮುಗುಳು ಬಿಡ್ತು, ಜಗತ್ತು ಒಳಗ ಮುಗುಳು ಕೊಡತ್ತೆ ಜಗತ್ತು ಒಳಗೆ ಸದ್ಯ ನಾಮ ಭಕ್ತಿ ಯಲ್ಲಾಲಿಂಗ ಮಹಾರಾಜರದಿಂದ.
ಹಾ ಹಾ, ಏನೈತಿ? ಹೌದು ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಆ ಹಾಲ ಮತ್ತು ಒಳಗ ಹುಟ್ಟಿ ಯಲ್ಲಾಲಿಂಗ ಮಹಾರಾಜರು ಇಂಥ ಪವಾಡಗಳನ್ನು ಮಾಡ್ಯಾರ.
ಹೌದು ಹೌದು.
ಈಗೇನಪ್ಪ ಅಂತ ಕೇಳಿದ್ರ.